ತಾಯಿ ಈ ಎರಡಕ್ಷರದಲ್ಲಿ ಲೋಕದ ವ್ಯವಹಾರವೇ ಹುದುಗಿದೆ. ತಾಯಿ ಎಂದರೆ ನಮ್ಮನ್ನು ಹಡೆದವಳು. ತಾಯಿಗೆ ಮಾತೆ, ಜನನಿ, ಜನಯಿತ್ರಿ ಎಂದೂ ಕರೆಯುತ್ತಾರೆ. ಸ್ತ್ರೀಯರನ್ನು ಗೌರವದಿಂದ ಸಂಬೋಧಿಸುವ ಪದವು ತಾಯಿ ಎಂದಿದೆ. ಕುಟುಂಬದಲ್ಲಿ ತಂದೆಗಿಂತ ತಾಯಿಯ ಸ್ಥಾನ ಮಿಗಿಲಾದದ್ದು. ಅಂತೆಯೇ ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿಯಿಲ್ಲ ಎಂದು ಹೇಳುತ್ತಾರೆ. ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆಯಾಗಿರುತ್ತದೆ. ಮಗುವಿಗೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರುವಾಗಿರುತ್ತಾಳೆ. ತಾಯಿಯು ತ್ಯಾಗ, ಕಷ್ಟ ಸಹಿಷ್ಣುತೆ, ಸಂಯಮಗಳ ಸಕಾರವಾಗಿರುತ್ತಾಳೆ. ಕೋಮಲತೆ, ಕ್ಷಮೆ, ಪರಹಿತ ಚಿಂತನೆಗಳ ಆಕಾರವಾಗಿರುತ್ತಾಳೆ. ಅದಕ್ಕಾಗಿ ಅವಳನ್ನು ದೇವಿಗೆ ಮತ್ತು ಭೂದೇವಿಗೆ ಹೋಲಿಸುತ್ತಾ ಮಾತೃದೇವೋಭವ ಎಂಬ ಅಂಕಿತದಿಂದ ಪೂಜಿಸಲಾಗುತ್ತಿದೆ. ತಾಯಿ ಎಂಬ ಶಬ್ದವೇ ನವಿರಾದುದು, ಸಂಜೀವಿನಿಯಂತೆ ಬದುಕಿಸುವಂಥದು. ಅದಕ್ಕೆ ಅವಳ ಹೆಸರು ಕೇಳಿದರೆ ಮೈ ನವಿಲೇಳುವುದು, ಮನಸ್ಸು ಸಂತಸದಿಂದ ನಲಿದಾಡುವುದು. ಅಂಥ ನುಣುಪಾದ ಪ್ರೀತಿ ಅವಳದು, ಲೋಕದ ಪ್ರೀತಿಯನ್ನು ಮೀರಿಸುವಂಥದ್ದು. ಅಂತೆಲೇ ಲೋಕಕ್ಕೆ ಬೇಡವಾದವನು ತಾಯಿಗೆ ಬೇಕಾಗುತ್ತಾನೆ. 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲುಹಿದ ಅವಳು ತಾನು ಪಟ್ಟ ಕಷ್ಟವನ್ನು ಯಾರಿಗೂ ಹೇಳುವುದಿಲ್ಲ. ಬಲಗೈಯಿಂದ ಕೊಟ್ಟದ್ದು ಎಡಗೈಗೆ ತಿಳಿಯದಂತೆ ಮಕ್ಕಳಿಗಾಗಿ ತಾನು ಜೀವ ತೇಯಿಸಿದ್ದನ್ನು ಯಾರಿಗೂ ತಿಳಿಯಕೊಡಲಾರಳು. ಏಕೆಂದರೆ ಅವಳು ನಿಸ್ವಾರ್ಥಿಯಾಗಿರುತ್ತಾಳೆ, ದುರ್ಲಾಭ ಬಯಸದವಳಾಗಿರುತ್ತಾಳೆ. ಅದಕ್ಕಾಗಿಯೇ ತಾನು ಚಿಂದಿ ಉಟ್ಟರೂ ಅರೆ ಉಪವಾಸ ಬಿದ್ದರೂ ಆ ಕಡೆ ಸ್ವಲ್ಪವೂ ಯೋಚಿಸಲಾರಳು. ಮೊದಲು ಮಗುವಿಗೆ ತುತ್ತು ನೀಡಿ ತಾನು ಹೊತ್ತು ಮಲಗುತ್ತಾಳೆ. ತನಗೆ ನೀರು ಸಿಗದಿದ್ದರೆ ಅಂಗಾರವು ತಸ್ಮೈ ನಮಃ ಎನ್ನುತ್ತಾಳೆ.
ತಾಯಿಯ ಪ್ರೀತಿ ಗುರುವಿನ ಮಮತೆಗಿಂತಲೂ ಹಿರಿದಾದುದು. ಗುರು ಶಾಲೆಯಲ್ಲಿದ್ದಾಗ ಸ್ವಭಾವ ತಿದ್ದಿದರೆ ಆಕೆ ಹಾಗಲ್ಲ, ಮಗುವಿನ ಸರ್ವಾಂಗೀಣ ವಿಕಾಸವನ್ನೇ ಬಯಸುತ್ತಾಳೆ. ಅವನಿಗಾಗಿ ತನ್ನ ಜೀವನವನ್ನು ಧಾರೆಯೆರೆಯುತ್ತಾಳೆ. 3 ವರ್ಷದ ಬುದ್ಧಿ 100 ವರ್ಷ ಎಂಬುದನ್ನು ತಿಳಿದವಳಾದುದರಿಂದ ಮಕ್ಕಳ ಮನಸ್ಸಿನಲ್ಲಿ ಮೊದಲಿನಿಂದಲೇ ಅನುಕಂಪದ ಭಾವನೆಗಳನ್ನು ತುಂಬುತ್ತಾಳೆ. ಅವರಲ್ಲಿನ ಕೋಮಲ ಭಾವನೆಗಳನ್ನು ವಿಕಸಿಸುವುದಕ್ಕೆ ಕಾರಣೀಭೂತಳಾಗುತ್ತಾಳೆ. ವೇದೋಪನಿಷತ್ತಿನ ಒಂದು ಅಂಗವಾದ ತಾಯಿಯು ತನ್ನ ಮಕ್ಕಳಿಗೆ ಸದ್ಗುರುವಾಗಿರುತ್ತಾಳೆ. ಜೀಜಾಮಾತೆಯು ಬಾಲ್ಯದಲ್ಲಿ ಶಿವಾಜಿಗೆ ಶೂರರ ಕತೆಗಳನ್ನು ಹೇಳಿದ್ದು, ಅವನ್ನು ಕೇಳಿದ ಆತ ತಾನೂ ಹಾಗಾಗಬೇಕೆಂದು ಬಯಸಿ ಕತ್ತಿ ತಿರುಗಿಸುವುದು, ಕುದುರೆ ಹತ್ತುವುದು ಮುಂತಾದವನ್ನು ಕಲಿತು ಶೂರನಾದುದು, ರಾಜ ಮಹಾರಾಜನಾದುದು. ಅದರಂತೆ ಮಹಾತ್ಮ ಗಾಂಧೀಜಿಯವರು ತಾಯಿಯ ಉಪದೇಶದಿಂದಲೇ ಇಂಗ್ಲೆಂಡ್ದಂಥ ಶೀತ ಪ್ರದೇಶಕ್ಕೆ ಹೋದಾಗಲೂ ಮದ್ಯ ಮಾಂಸಾದಿಗಳಿಂದ ದೂರವಿದ್ದು ಬ್ಯಾರಿಸ್ಟರ್ ಪರೀಕ್ಷೆ ಮುಗಿಸಿ ಸ್ವದೇಶಕ್ಕೆ ಹಿಂತಿರುಗಿದ್ದು ಇಲ್ಲಿ ಸ್ಮರಿಸಬಹುದು. ಒಂದೇ ಮಾತಿನಲ್ಲಿ ಹೇಳುವುದಾದರೆ, ಕುಂಬಾರನು ಯಾವ ವಿಧವಾಗಿ ಮಣ್ಣಿನ ಹದವನ್ನರಿತು ಗಡಿಗೆಗಳನ್ನು ತಯಾರಿಸುವನೋ ಹಾಗೆ ಆದರ್ಶ ಮಾತೆಯು ಮಗುವಿನ ಮನಸ್ಸನ್ನರಿತು ಆತ ದಾರಿ ತಪ್ಪದಂತೆ ಎಚ್ಚರವಹಿಸುತ್ತಾಳೆ. ಮನೆಯಲ್ಲಿ ಆನಂದದ ಔತಣವಿಟ್ಟು ಮನೆ ತುಂಬ ನಗುವೆಂಬ ಹೂಗಳನ್ನು ಚೆಲ್ಲಿ ಮನೆಯು ಶಾಂತಿಯ ನಿವಾಸವಾಗುವಂತೆ ವಾತಾವರಣ ಕಲ್ಪಿಸಿ ಸರಸ್ವತಿಯನ್ನು ಮನೆ ತುಂಬಿಸಿಕೊಳ್ಳುತ್ತಾಳೆ. ಅಶ್ಲೀಲ ಮಾತು, ಅಶ್ಲೀಲ ವರ್ತನೆ ಮಕ್ಕಳೆದುರು ಜರುಗದಂತೆ ಜಾಗರೂಕಳಾಗಿರುತ್ತಾಳೆ. ಅವರ ಹೃದಯದಲ್ಲಿ ಸದಾಚಾರವೆಂಬ ನೀರನ್ನು ಸುರುವಿ ಆ ಭಾವನೆ ವಿಕಾಸಗೊಳ್ಳುವಂತೆ ದುಡಿಯುತ್ತಾಳೆ. ಮೊದಲಿನಿಂದಲೇ ಅವರಲ್ಲಿ ದಯೆ, ಕ್ಷಮೆ, ಶಾಂತಿ, ಪರೋಪಕಾರ, ಭಕ್ತಿ, ಪ್ರೇಮ, ವೀರಶ್ರೀ, ಬ್ರಹ್ಮಚರ್ಯ, ನಿಶ್ಚಯ, ಪುರುಷಾರ್ಥ, ಸತ್ಯ, ಸ್ವಾವಲಂಬನ, ದೇಶಭಕ್ತಿ ಮುಂತಾದ ಸದ್ಗುಣಗಳು ಬೆಳೆಯುವಂತೆ ವಾತಾವರಣವನ್ನು ನಿರ್ಮಿಸುತ್ತಾಳೆ.
ನಮ್ಮ ದೇಶ ಉಚ್ಚ ಸಂಸ್ಕೃತಿಯ ಪ್ರತೀಕವಾಗಬೇಕಾದರೆ ಮೊದಲು ನಮ್ಮ ಮಕ್ಕಳು ಸುಸಂಸ್ಕೃತರಾಗಬೇಕು. ಇಂದಿನ ಮಕ್ಕಳೇ ನಾಳಿನ ನಾಗರಿಕರು. ಅವರ ಮೇಲೆ ದೇಶದ ಭವಿಷ್ಯ ಅವಲಂಬಿಸಿದೆ. ದೇಶಕ್ಕೆ ಅವರೇ ಜೀವಾಳ. ಅಂದ ಮೇಲೆ ಇಂದಿನ ಮಕ್ಕಳನ್ನು ನಾಳಿನ ನಾಗರಿಕರನ್ನಾಗಿ ಮಾಡುವ ಹೊಣೆ ಎಷ್ಟು ಗುರುತರವಾದದ್ದಾಗಿದೆ ಎಂಬುದನ್ನು ಸ್ವತಃ ಅವರವರ ತಂದೆ ತಾಯಂದಿರೇ ವಿಚಾರಿಸಿ ನೋಡಬೇಕು. ಅದರಲ್ಲೂ ತಾಯಿಯ ಜವಾಬ್ದಾರಿ ಹೆಚ್ಚಿನದಾಗಿರುತ್ತದೆ.